ಈ ವರ್ಷ ತುಂಬಾ ವಿಶೇಷ ನಮ್ಮ ಹೆಣ್ಣುಮಕ್ಕಳಿಗೆ, ಯಾಕಂದರೆ ಶ್ರಾವಣ ಶುಕ್ರವಾರದಿಂದ ಶುರುವಾಗ್ತಾ ಇದೆ. ಸೊ ನಾಳೆಯಿಂದ ಎಲ್ಲರೂ ಕೂಡ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೋಬಹುದು. ಶ್ರದ್ಧಾ ಭಕ್ತಿ ಮತ್ತು ಶುಚಿಯಾಗಿ ನೀವು ಪೂಜೆ ಮಾಡೋದ್ರಿಂದ ದೇವಿ ನಿಮಗೆ ಬೇಗನೆ ಒಲಿತಾಳೆ ಅಂತ ಹೇಳಬಹುದು. ಹಾಗೆಯೇ ಈ ವರ್ಷ ತುಂಬಾ ಪ್ರಶಸ್ತವಾಗಿ ಬಂದಿದೆ. ಸಾಲು ಸಾಲು ಹಬ್ಬಗಳು ಬರುವಂತಹ ಶ್ರಾವಣ ಮಾಸದ ಮೊದಲನೇ ದಿನ ಶುಕ್ರವಾರನೇ ಬಂದಿರುವಂತಹದ್ದು ತುಂಬಾ ವಿಶೇಷ. ಹಾಗಾಗಿ ಯಾರೆಲ್ಲ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಒಂದು ಶ್ರಾವಣ ಮಾಸ ಏನಿದೆ ಇದರಲ್ಲಿ 5 ವಾರಗಳು ಬಂದಿರುವಂಥದ್ದು, ನೀವು 5 ವಾರನೂ ಕೂಡ ಪೂಜೆಯನ್ನು ಮಾಡಬಹುದು. ಹಾಗೆ ಎರಡನೇ ವಾರ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದು ತುಂಬಾ ಪ್ರಶಸ್ತವಾಗಿದೆ. ಸೊ ನಾಳೆ ನೀವು ಮೊದಲನೇ ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ಹೇಗೆ ಪೂಜೆ ಮಾಡೋದು ಸರಳವಾಗಿ ಸುಲಭವಾಗಿ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಕೊಳ್ಳಿ. ವಿಗ್ರಹವಾದಲ್ಲಿ ಇದನ್ನು ನೀವು ಅಕ್ಕಿಯ ಮೇಲೆ ಇಟ್ಕೋಬೇಕಾಗತ್ತೆ ಫೋಟೋವನ್ನು. ಹಾಗೆ ಒಂದು ಮಣೆ ಅಥವಾ ಶುಚಿಯಾಗಿರುವಂತಹ ಒಂದು ಟೇಬಲ್ ಅಥವಾ ದೇವರ ಮನೆಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡಿದ್ದಾದ ನಂತರ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೀವು ಕೂಡ ಮನೆಯನ್ನು ಶುದ್ಧಿ ಮಾಡಿಕೊಂಡು ಸ್ನಾನವನ್ನು ಮಾಡಿ ಅನಂತರ ಪೂಜೆಯನ್ನು ಮಾಡುವಂಥದ್ದು. ಹಾಗೆ ದೇವರ ಮನೆಯನ್ನು ಶುದ್ಧಿ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿಣವನ್ನು ಹಾಕ್ಕೊಂಡು ಒರೆಸ್ಕೊಳ್ಳೋವಂಥದ್ದು. ಹಾಗೆ ಫೋಟೋವನ್ನು ಕೂಡ ಶುಚಿ ಮಾಡಿಕೊಂಡು ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಧರಿಸ್ಕೊಳ್ಳಿ. ಗಂಧ ಮತ್ತು ಕುಂಕುಮ ಅಕ್ಷತೆ ಎಲ್ಲವನ್ನು ಕೂಡ ಇಟ್ಟು ಅನಂತರ ಹೂವನ್ನು ಇಟ್ಕೊಳ್ಳಿ. ಮಲ್ಲಿಗೆ ಹೂವನ್ನು ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಬೇಕಂದಲ್ಲಿ ನೀವು ಕಳಶವನ್ನು ಇಟ್ಕೋಬಹುದು, ಇಲ್ಲಾಂದರೆ ಹಾಗೆ ಕೂಡ ಪೂಜೆಯನ್ನು ಮಾಡ್ಕೋಬಹುದು. ನಿಮ್ಮ ಮನೆಯಲ್ಲಿ ರೂಢಿ ಇದೆ ಅಂತಂದರೆ ನೀವು ಕಾಯಿ ಕಳಶವನ್ನು ಇಟ್ಕೊಳ್ಳಿ, ಇಲ್ಲಾಂದರೆ ಈ ಒಂದು ವೀಳ್ಯದೆಲೆ ಕಳಶವನ್ನು 5 ಎಲೆಯನ್ನು ಇಟ್ಟು ಸ್ಥಾಪನೆಯನ್ನು ಮಾಡ್ಕೊಳ್ಳೋವಂಥದ್ದು ತುಂಬಾ ಒಳ್ಳೆಯದು. ದೇವರ ಪೂಜೆಗೆ ಫಲಹಾರ ಅಥವಾ ಫಲಗಳನ್ನು ಇಟ್ಟು ನೈವೇದ್ಯಕ್ಕೆ ಪೂಜೆಯನ್ನು ಶುರು ಮಾಡಿ. ಲಕ್ಷ್ಮಿಗೆ ಸಂಬಂಧಪಟ್ಟಿರುವಂಥ ಮಂತ್ರಗಳನ್ನು ಪಠಿಸಿ. ಹಾಗೆ ನೀವು ಶುಚಿರ್ಭೂತರಾಗಿ ಇರಬೇಕು. ಹಾಗೆ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ರೆ ಲಕ್ಷ್ಮೀದೇವಿ ನಿಮಗೆ ಖಂಡಿತವಾಗೂ ಒಲಿತಾಳೆ. ಹಾಗೆ ನೈವೇದ್ಯಕ್ಕೋಸ್ಕರ ಬೆಲ್ಲದಿಂದ ಮಾಡಿರುವಂತಹ ಬೆಲ್ಲದನ್ನು, ಹಾಗೆಯೇ ಈ ಒಂದು ಕೇಸರಿ ಬಾತು ಮತ್ತು ಹೆಸರುಬೇಳೆ, ಈ ಥರದ ಯಾವುದೇ ನಿಮಗೆ ಇಷ್ಟವಾಗಿರುವಂಥ ದೇವಿಗೆ ಇಷ್ಟವಾಗಿರುವಂಥ ಆ ಒಂದು ಪ್ರಸಾದವನ್ನು ತಯಾರು ಮಾಡಿಕೊಂಡು ಈ ಒಂದು ನೈವೇದ್ಯವನ್ನು ಇಟ್ಟು ಕಾಯಿ ಮತ್ತು ಬಾಳೆಹಣ್ಣು ಅಥವಾ ನಿಮಗೆ ಯಾವ ಒಂದು ಹಣ್ಣು ಇರುತ್ತೆ ಮನೆಯಲ್ಲಿ ಅದನ್ನು ಇಟ್ಕೊಳ್ಳಿ. ಗಂಧಾಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡಿ ಮಂತ್ರವನ್ನು ಪಠಿಸುತ್ತಾ ನಿಮ್ಮ ಇಷ್ಟಾರ್ಥಗಳೇನಿದೆ ಅದನ್ನು ಕೇಳ್ಕೊಳ್ಳಿ. ಹಾಗೆ ಎಲ್ಲರೂ ಕೂಡ ಈ ಒಂದು ಪ್ರಸಾದವನ್ನು ನೈವೇದ್ಯ ಮಾಡಿರ್ತಕ್ಕಂಥದ್ದನ್ನು ಮನೆಯವರು ಮಾತ್ರ ಸೇವಿಸುವಂಥದ್ದು ತುಂಬಾ ಮುಖ್ಯ.
ಹಾಗೆ ಮುಸ್ಸಂಜೆ ಮತ್ತು ಗೋಧೂಳಿ ಸಮಯದಲ್ಲಿ ಮತ್ತೆ ಪೂಜೆಯನ್ನು ಮಾಡಿಕೊಂಡು 3 ಜನ ಅಥವಾ 5 ಜನ ಅಥವಾ 9 ಜನ ಮುತ್ತೈದೆಯರಿಗೆ ನೀವು ಕುಂಕುಮವನ್ನು ಕೊಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ನೀವು ಏನೇ ಒಂದು ಬೇಡಿಕೆಯನ್ನು ಇಟ್ಟಿರ್ತೀರ ಅದು ನೆರವೇರುತ್ತೆ. ಆದರೆ ಶ್ರದ್ಧಾ ಭಕ್ತಿ ತುಂಬಾ ಮುಖ್ಯ ಅಂತ ಹೇಳ್ಬೋದು. ಶ್ರಾವಣ ಮುಗಿಯೋವರೆಗೂ ಕೂಡ ಎಷ್ಟು ಶುಕ್ರವಾರ ಬರುತ್ತೋ ಅಷ್ಟು ಶುಕ್ರವಾರಗಳ ಕಾಲ ಕೂಡ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಧನಾತ್ಮಕ ಶಕ್ತಿ ನಿಮ್ಮ ಮನೆಗೆ ಬಂದು ಸೇರುತ್ತೆ ಅಂತ ಹೇಳಬಹುದು. ಇನ್ನು ಹೆಚ್ಚಿನ ವೀಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ವಿಶೇಷ ದಿನಗಳ ಬಗ್ಗೆ ಮಾಹಿತಿಗಳನ್ನು ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲೀಸ್ಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.